ಮೇ ಮೂರು ನಾಲ್ಕರಂದು ನಗರದ ಶ್ರೀ ಮಹಾಗಣಪತಿ ದೇವಸ್ಥಾನದ ಕುಂಭಾಭಿಷೇಕ. ನಗರದ ಭ್ರಮರಾಂಬ ಬಡಾವಣೆಯ ನಾಲ್ಕನೇ ಕ್ರಾಸ್ನಲ್ಲಿರುವ ಶ್ರೀ ಮಹಾಗಣಪತಿ ದೇವಸ್ಥಾನದ ಕುಂಭಾಭಿಷೇಕ ಮತ್ತು ಶ್ರೀ ಶನೇಶ್ವರ ಸ್ವಾಮಿಗೆ ಕವಚಧಾರಣ ಮಹೋತ್ಸವವು ಮೇ ಮೂರು ಮತ್ತು ನಾಲ್ಕರಂದು ನಡೆಯಲಿದೆ. ಶ್ರೀ ವಿಶ್ವಾವಸು ನಾಮ ಸಂವತ್ಸರದ ವೈಶಾಖ ಮಾಸ ಶುಕ್ಲ ಪಕ್ಷ ಮೇ ಮೂರರಂದು ಶನಿವಾರ ಪುಷ್ಟಿ ಪುನರ್ವಸು ನಕ್ಷತ್ರ ಸಂಜೆ ನಾಲ್ಕು ಮೂವತ್ತಕ್ಕೆ ಅನುಜ್ಞೆ ಗಣಪತಿ ಪೂಜೆ, ಪುಣ್ಯಾಗಾಹ ಪಂಚಗವ್ಯ ಕಳಶ ಸ್ಥಾಪನೆ, ವೇದ ಪಾರಾಯಣ, ಮಹಾಮಂಗಳಾರತಿ, ನಂತರ ಪ್ರಸಾದ ವಿನಿಯೋಗ ನಡೆಯಲಿದೆ. ಹಾಗೂ ಸಪ್ತಮಿ ತಿಥಿ ಪುಷ್ಯ ನಕ್ಷತ್ರದ ಮಿಥುನ ಲಗ್ನದ ಶುಭ ಮುಹೂರ್ತದಲ್ಲಿ ಮೇ ನಾಲ್ಕರಂದು ಭಾನುವಾರ ಬೆಳಗ್ಗೆ ಏಳು ಗಂಟೆಯಿಂದ ಪ್ರಾರಂಭವಾಗಿ ಕಲ್ಪೋಕ್ತಿ ಪೂಜೆ, ಪಾರಾಯಣ, ಶ್ರೀ ಶನೇಶ್ವರ ಸ್ವಾಮಿಗಳಿಗೆ ಬೆಳ್ಳಿ ಕವಚ ಧಾರಣೆ, ಹೋಮಾವಧಿಗಳು, ಪೂರ್ಣಾಹುತಿ, ಶ್ರೀಯವರ ಕುಂಭಾಭಿಷೇಕ ಮಹೋತ್ಸವದ ಪೂಜಾ ಕೈಂಕರ್ಯಗಳು ಶ್ರೀ ಬ್ರಷಿ ಪಲಾಶ ಭಾರದ್ವಾಜ್ ರವರು ಹಾಗೂ ತಂಡದವರಿಂದ ನೆರವೇರಿಸಲಾಗುವುದು. Hommananchanna Nayak, N K S T V four news, Chamarajanagar.
Shri ಗುರುಭ್ಯೋ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಶ್ರೀ ಮಹಾಗಣಪತಿ ದೇವಸ್ಥಾನ, ನಾಲ್ಕನೇ ಕ್ರಾಸ್, ಭ್ರಮರಾಂಬ ಬಡಾವಣೆ, ಚಾಮರಾಜನಗರ. ದಿನಾಂಕ ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಮಹಾಗಣಪತಿ ದೇವಸ್ಥಾನದ ಕುಂಭಾಭಿಷೇಕ ಮಹೋತ್ಸವ ಮತ್ತು ಶ್ರೀ ಶನೇಶ್ವರ ಸ್ವಾಮಿಗೆ ಕವಚಧಾರಣಾ ಮಹೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮಹಾಮಂಗಳಾರತಿ, ನಂತರ ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಲಾಗಿದೆ.
ಹ್ಮ್
ಸಂಜೆ ಒಂದು ಭಕ್ತಿಗೀತೆಗಳನ್ನ ಗಣಪತಿ ದೇವಸ್ಥಾನದ ಆವರಣದಲ್ಲಿ ಏರ್ಪಡಿಸಿ.
ಮತ್ತು ಅಂದಿನ ವಿಶೇಷ ಪೂಜೆ ಕ್ರಮ ಯಾವ ರೀತಿ ಇರುತ್ತೆ?
ವಿಶೇಷ ಪೂಜೆ ಕಾರ್ಯಕ್ರಮ ಅಂದ್ರೆ ಗಣಪತಿ ದೇವಸ್ಥಾನದ ಅರವತ್ತೈದು ವರ್ಷ ಪೂರೈಸಿದ ಕಾರಣ ಆ ಗೋಪುರಕ್ಕೆ ಕುಂಭಾಭಿಷೇಕ ಮಹೋತ್ಸವ ಮತ್ತು ಶನೇಶ್ವರ ಸ್ವಾಮಿಗೆ ಇಲ್ಲಿ ನವಗ್ರಹದಲ್ಲಿರೋ ಶನೇಶ್ವರ ಸ್ವಾಮಿಗೆ ಬೆಳ್ಳಿ ಕವಚ ಧಾರಣೆ ಆಗಿ ಗಣಪತಿ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ ಮತ್ತೆ ಈ ಸಪರಿವಾರ ದೇವತೆಗಳಾದ ಆಂಜನೇಯ ಮತ್ತೆ ನವಗ್ರಹಗಳ ಹೋಮಗಳನ್ನ ವಿಶೇಷವಾಗಿ ನಾವು ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಮತ್ತು ಅನ್ನ ಸಂತರ್ಪಣೆ ಮಾಡಿ ಹನ್ನೆರಡು ಮೂವತ್ತರ ನಂತರ ಮಂಗಳಾರತಿ ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ.
ಹ್ಮ್ ಯಾರು ಹೊರಗಡೆಯಿಂದ ಅರ್ಚಕರು ಬರ್ತಾರ ಅಥವಾ ನೀವು ಮಾಡ್ತಾರೆ ಲೋಕಲ್ ಕಡೆ?
ಆ ಬೆಂಗಳೂರಿಂದ ಒಂದು ಹದಿನೈದು ಜನ ಅರ್ಚಕರ ತಂಡ ಬರ್ತಾ ಇದೆ.
ಹ್ಮ್ ಹಾ
ಶ್ರೀನಿವಾಸ್ ಅಂತ ಅವರು, ಅವರ ತಂಡದ ಮುಖಾಂತರ ಮತ್ತೆ ಇಲ್ಲಿ ಸ್ಥಳೀಯರ ಮುಖಾಂತರವಾಗಿ ಈ ಕಾರ್ಯಕ್ರಮ ವಿಶೇಷವಾಗಿ ಏರ್ಪಡಿಸಲಾಗಿದೆ.
ಪೂಜೆ ಕ್ರಮ ನೆರವೇರ್ತದೆ. ಹ್ಮ್ ಹ್ಮ್ ಏನಾದ್ರು ವಿಶೇಷವಾಗಿ ಮೇಜರಾಗಿ ರಾಜಕಾರಣಿಗಳು ಬರ್ತಾರ?
ಮೇಜರ್ ಆಗಿ ಅಂದ್ರೆ ಈಗ ನಾವು ಇಲ್ಲಿ ನವಗ್ರಹ ಇದ್ ಕಡೆ ಒಂದು ಆಂಜನೇಯ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ ಒಂದು ಮನಸ್ಸಲ್ಲಿತ್ತು.
ಹ್ಮ್
ಆ ಈ ಕುಂಭಾಭಿಷೇಕ ಮಹೋತ್ಸವ ಸಂದರ್ಭದಲ್ಲಿ ಒಂದು ಆಂಜನೇಯನ ವಿಗ್ರಹನ ಮೈಸೂರಿಂದ ಒಂದು ತಂದು ಈಗ ಜಲಾಧಿವಾಸದಲ್ಲಿದೆ ದೇವರು, ಅದು ಶುಕ್ರವಾರ ಪ್ರತಿಷ್ಠಾಪನೆ ಆಗುತ್ತೆ.
ಹ್ಮ್ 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 ತಮ್ಮ ಹೆಸರು?
ಕಾರ್ತಿಕ್ ಭಾರದ್ವಾಜ್, ಚಾಮರಾಜ.
ಹಾ, ಮತ್ತೆ ಹಂಗೆ ಸ್ಥಳೀಯರಿಗೆಲ್ಲ ಯಾವ ಯಾವ ರೀತಿ ಆಹ್ವಾನ ಕೊಡ್ತೀರಾ ಅಲ್ಲಿ?
ಸ್ಥಳೀಯರಿಗೆ ಇದೇ ತರ ಆಹ್ವಾನ ಪತ್ರಿಕೆ ಮಾಡಿಸಿ ನಮ್ಮ ಭ್ರಮರಾಂಬ ಬಡಾವಣೆ ಪೂರ್ತಿ ಜನರಿಗೆಲ್ಲರಿಗೂ ತಿಳಿಸಿದ್ವಿ.
ಹ್ಮ್
ಭ್ರಮರಾಂಬ ಬಡಾವಣೆಯಲ್ಲಿ ಈ ಗಣಪತಿ ದೇವಸ್ಥಾನ ಬಿಟ್ರೆ ಇನ್ಯಾವುದೇ ದೇವಸ್ಥಾನ ಇಲ್ಲ.
ಹ್ಮ್
ರಾಘವೇಂದ್ರ ಸ್ವಾಮಿ ಮಠ ಮತ್ತೆ ಗಣಪತಿ ದೇವಸ್ಥಾನ ಎರಡೇ ಇರೋದ್ರಿಂದ ನಾವು ಪ್ರತಿಯೊಬ್ಬರಿಗೂ ಕೊಡ್ಬೇಕು ಕರ್ತ ಕರ್ತವ್ಯ ಆದ್ರಿಂದ ಪ್ರತಿಯೊಬ್ಬರ ಮನೆಗೂ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಮತ್ತೆ ಎಲ್ಲರಿಗೂ ವಿಶೇಷವಾಗಿ ಫೋನ್ ಅಲ್ಲಿ ಒಂದು ಗ್ರೂಪ್ ಮಾಡಿ ತಿಳಿಸಿದ್ದೀವಿ.
ಒಟ್ಟು ಎಲ್ಲರೂ ಭಾಗವಹಿಸಿ ಯಶಸ್ವಿ ಕಾರ್ಯಕ್ರಮ ಮಾಡುವಂತ ಒಂದು ಮನವಿ.
ಖಂಡಿತ ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ಕೇಳ್ತೀನಿ.